ಸಿಂಧನೂರಿನ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನೂತನವಾಗಿ ಆಯ್ಕೆಯಾದ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಗ್ರಾಮೀಣ ಹಾಗೂ ನಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂಸದ ಕೆವಿ ವಿರೂಪಾಕ್ಷಪ್ಪ ಮಾತನಾಡಿ, ವೆಂಕಟರಾವ್ ನಾಡಗೌಡ ಯಾವುದೇ ಹೋರಾಟವಾಗಲಿ ಸಂಘಟನೆಯಾಗಲಿ ಮಾಡಿಕೊಂಡು ಶಾಸಕರಾದವರಲ್ಲ, ಸಾಂದರ್ಭಿಕವಾಗಿ ಶಾಸಕ ಸಚಿವರಾದವರು, ಆದರೆ ಅಭಿವೃದ್ಧಿ ವಿಷಯದಲ್ಲಿ ಮಾತ್ರ ಶೂನ್ಯ ಎಂದರು. ಇನ್ನು ಮಾಜಿ ಶಾಸಕ ಹಂಪನಗೌಡ ಬಾರ್ದಲಿ ಮಾತನಾಡಿ, ಯುವಕರನ್ನ ರಾಜಕೀಯಕ್ಕೆ ಕರೆತರಬೇಕು ಹಾಗೂ ಗ್ರಾಮವನ್ನ ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೊಳಿಸಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪಕ್ಷಾತೀತವಾಗಿ ಚುನಾವಣೆ ಮಾಡಿ ಗ್ರಾಮವನ್ನ ಅಭಿವೃದ್ಧಿಪಡಿಸುವಲ್ಲಿ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಅವರ ಕೊಡುಗೆ ಅಪಾರ ಅಂತ ಈ ವೇಳೆ ಮಾಹಿತಿ ನೀಡಿದರು.
ಆಕಸ್ಮಿಕವಾಗಿ ಎಂ ಎಲ್ ಎ ಆಗೋದು ಬೇರೆ, ಜನರ ಜೊತೆ ಸದಾಕಾಲ ಒಡನಾಟದಲ್ಲಿದ್ದು ಹೋರಾಟದ ಮೂಲಕ ರಾಜಕಾರಣದಲ್ಲಿ ಬಂದ್ರೆ ಶಾಸಕರಾಗುವಂಥದ್ದು ಬೇರೆ. ಆತ ಹೋರಾಟದ ಮೂಲಕ ಶಾಸಕನಾದಂಥದ್ದಲ್ಲ, ಆಕಸ್ಮಿಕವಾಗಿ ರಾಜಕಾರಣ. ಗೊಂದಲದ ಗೊಂದಲದ ಸಂದರ್ಭದಲ್ಲಿ ಯಾವುದೋ ಒಂದು ತೀರ್ಮಾನ ತಗೊಳ್ಳುವಂಥ, ಜನರ ಮತದಾರ ತೀರ್ಮಾನ ತಗೊಳ್ಳುವಂಥ ಸಂದರ್ಭದಲ್ಲಿ ಆಯ್ಕೆಯಾಗಿ ಶಾಸಕನಾಗಿಬಿಟ್ಟ. ಸುದೈವಕ್ಕೆ ಸಿಂಧನೂರಲ್ಲಿ ಸಚಿವರು ಕೂಡ ಆಗಿ ಒಂದು ಐದು ವರ್ಷ ಕಳ್ತೈತೆ ಅಂತ ಕನಸು ಕಂಡಿದ್ದ, ಅದು ಐದು ವರ್ಷದಲ್ಲೇ ಸಚಿವ ಸ್ಥಾನ ಹೋಯ್ತು. ನಮಗೆ ಅದು ಸಚಿವ ಆದಕ್ಕೆ ಹೊಟ್ಟೆ ಕಿಚ್ಚೇನಿಲ್ಲ, ಸಚಿವ ಆದಕ್ಕೆ ಸಂತೋಷ ಇದೆ. ನಮ್ಮ ಸಿಂಧನೂರು ತಾಲೂಕಿಗೆ ಒಂದು ಸಚಿವ ಸ್ಥಾನ ಬಂದಿತ್ತು ಅನ್ನೋ ಸಂತೋಷ ಇತ್ತು. ಅದನ್ನ ಸರಿಯಾದ ರೀತಿಯಲ್ಲಿ ಆಡಳಿತ ಮಾಡ್ಕೊಂಡು ಹೋಗಿದ್ರೆ ಒಳ್ಳೇದಿತ್ತು ಅನ್ನುವಂಥದ್ದು. ಆ ಒಂದು ವರ್ಷದಲ್ಲೇ ಏನೇನು ಗೊಂದಲಗಳು ಮಾಡಬೇಕು, ಗೊಂದಲಗಳು ಮಾಡಕ್ ಹೋಗಿ ಏನೇನೋ ಆಗಿರೋದ, ಅದು ಸ್ವಕಾರಣಕ್ಕೆ ಹೋಯ್ತು, ಅದು ಬೇರೆ ಪ್ರಶ್ನೆ.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಗಳು ಕಟ್ಟಡಕ್ಕೆ ಬುನಾದಿ ಇದ್ದಂಗೆ. ಇವತ್ತಿನ ದಿನಮಾನಗಳಲ್ಲಿ ನೂರಾರು ಅಂತಸ್ತಿನ ಕಟ್ಟಡ ಕಟ್ಟಬೇಕಾದ್ರೆ ಬುನಾದಿ ಗಟ್ಟಿರ್ಬೇಕು. ಅದೇ ರೀತಿ ಒಂದು ಪಕ್ಷ ಗ್ರಾಮೀಣ ಮಟ್ಟದಿಂದ ಹಿಡಿದು ದಿಲ್ಲಿವರೆಗೂ ಕೂಡ ಗಟ್ಟಿ ಆಗ್ಬೇಕಾದ್ರೆ ಮೊದಲು ಕಾರ್ಯಕರ್ತರು, ಪಕ್ಷದ ಚುನಾಯಿತ ಪ್ರತಿನಿಧಿಗಳು ಗಟ್ಟಿ ಇದ್ದಾಗ ಮಾತ್ರ ಸಂಘಟನೆ ಮೂಲಕ ಪಕ್ಷವನ್ನು ಬೆಳೆಸಬಹುದು ಎಂಬ ಒಂದು ದೃಷ್ಟಿಕೋನದಿಂದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಈ ತರ ಒಂದು ಸ್ಥಾನಗಳನ್ನು ಕೊಟ್ಟು ಮಾಡತಕ್ಕಂಥ.